ನಾವು ವಿಶಿಷ್ಟವಾಗಿರ್ತಕ್ಕಂತಹ ರೈತರ ಹೊಲದಲ್ಲಿ ಇವತ್ತು ನಾವಿದ್ದೇವೆ. ಏನು ವಿಶಿಷ್ಟತೆ ಅಂತಂದ್ರೆ, ಇದು ಎಂಟು ಎಕರೆ ಜಮೀನು, ಮಸಾರಿ ಜಮೀನು, ಬಹಳ ಫಲವತ್ತಾಗಿರ್ತಕ್ಕಂಥ ಜಮೀನು. ಈ ಜಮೀನಿನಲ್ಲಿ ಮಲ್ಲಿಕಾರ್ಜುನ ಮಸಾನಿಯವರು ಬೋರ್ ಹಾಕಿದ್ದಾರೆ. ಆ ಬೋರಲ್ಲಿ ಸುಮಾರು ಎರಡೂವರೆ ಇಂಚು ನೀರು ಬಿದ್ದಿದೆ. ಭೂಮಿ ಇದೆ, ಉತ್ತಮವಾಗಿ ನೀರು ಇದೆ. ಆದರೆ ಆ ನೀರನ್ನ ಹೋಗಿ ಮಣ್ಣು ಮತ್ತು ನೀರು ಪರೀಕ್ಷಾ ಕೇಂದ್ರದಲ್ಲಿ ಪರೀಕ್ಷೆ ಮಾಡಿಸಿದಾಗ ಅದರಲ್ಲಿ ಫ್ಲೋರೈಡ್ ಅಂಶ ಹೆಚ್ಚಿಗಿದೆ, ಇದನ್ನು ನೀವು ಬೆಳೆಗಳಿಗೆ ಬೆಳೆಸಲಿಕ್ಕೆ ಈ ನೀರು ಯೋಗ್ಯ ಅಲ್ಲ ಅಂತಕ್ಕಂಥ ವರದಿಯ ನೋಡಿ ರೈತರು ಸುಮ್ಮನೆ ಕುಂತಿಲ್ಲ. ಭೂಮಿ ಇದೆ, ನೀರಿದೆ, ಮತ್ತೊಂದು ಬೋರ್ ಹಾಕಿದ್ರು ಕೂಡ ಅದೇ ನೀರು, ಅಂಥದ್ದೇ ನೀರು ಮತ್ತೆ ಫ್ಲೋರೈಡ್ ಇದ್ದದ್ದೇ ಈ ಭೂಮಿಯಲ್ಲಿ ಬರಲಿಕ್ಕೆ ಸಾಧ್ಯ ಇರೋದ್ರಿಂದ ಅವರು ಏನು ಬುದ್ಧಿವಂತಿಕೆ ಮಾಡಿದ್ರಂದ್ರೆ, ಒಂದು ಸಿಮೆಂಟಿನ ದೊಡ್ಡದಾದ ಒಂದು ಹೌಜನ್ನ ಕಟ್ಟಿ ಆ ಹೌಜಿನಲ್ಲಿ ಸಂಪೂರ್ಣವಾಗಿ ನೀರು ಬೀಳುವಂತೆ ಮಾಡಿ ಆ ನೀರನ್ನ ಕೇವಲ ನೀರಷ್ಟೇ ಕೆಳ ಹಂತದಲ್ಲಿ ಹೋಗಿ ಆ ಮಣ್ಣು ಬೇರೆಯಾಗಿ ಅದು ಫ್ಲೋರೈಡ್ ಅಂಶದ ಏನು ತೋರಿಸಿದೀವಿ ಅದು ಸಪ್ರೇಟ್ ಆಗಿ ಕೇವಲ ನೀರು ಮಾತ್ರ ಈ ಬೆಳೆಗಳಿಗೆ ಹೋಗಬೇಕು ಅನ್ನುವ ಒಂದು ವಿಜ್ಞಾನವನ್ನ ಅವರು ಅಳವಡಿಸ್ಕೊಂಡಿದ್ದಾರೆ. ಅಲ್ಲಿ ಸುಮಾರು ಇವ್ರು ಮಾಡಿರ್ತಕ್ಕಂಥದ್ದು ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಫ್ಲೋರೈಡ್ ಅಂಶವನ್ನು ಕಂಟ್ರೋಲ್ ಮಾಡಬಹುದಾಗಿದೆ. ಇನ್ನೂ ಇಪ್ಪತ್ತೈದು ಪರ್ಸೆಂಟ್ ಏನು ಫ್ಲೋರೈಡ್ ಅಂಶ ನೀರಲ್ಲಿ ಹೋಗುತ್ತೆ, ಅದನ್ನು ಕಂಟ್ರೋಲ್ ಮಾಡೋ ಸಲುವಾಗಿ ಅವರು ಡಿಕಂಪೋಸರ್ ಅನ್ನ ಯೂಸ್ ಮಾಡಿದ್ದಾರೆ. ಅದು ಯಾವ ರೀತಿ ಡಿಕಂಪೋಸ್ ಮಾಡಿದಿರಿ?
ಇದು ಡಿಕಂಪೋಸರು.
ಹ್ಮ್.
ಇದು ಐದುನೂರು ಲೀಟರ್ದಾಗ ಒಂದು ಲಿ ಎಕರೆಗೆ ಒಂದು ಸಾವಯವ ಬೆಲ್ಲ, ಆರ್ಗಾನಿಕ್ ಬೆಲ್ಲ ಒಂದು ಎಕರೆಗೆ ನನಗೆ ಐದು ಲೀಟರು, ಇದು ಐದು ಎಕರೆ ಭೂಮಿ ಇರೋದ್ರಿಂದ ಐದು ಕೆ ಜಿ ಬೆಲ್ಲ, ಇವು ಡಿಕಂಪೋಸರು.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್.
ಆಮೇಲೆ ಮತ್ತೊಂದು ಏನೂ ಹಾಕಂಗಿಲ್ಲ ನಾನು.
ಮೊಸರು ಏನಂದ್ರೆ ಹಾ.
ಮೊಸರು ಹಾಕ್ತೀವಿ, ಮೊಸರು ಹಾಕಿ ತುಂಬಿಸ್ಬಿಡ್ತೀವಿ. ದಿವಸ ಒಂದ್ಸಲ ಹಿಂಗೆ ತಿರುಗ್ತೀವಿ, ಸಾಯಂಕಾಲ ಹಿಂಗೆ ತಿರುಗೋದು.
ಉಲ್ಟಾ ತಿರುಗ್ತೀರಿ.
ಹಾಂ, ಹದಿನೈದು ದಿವಸದಾಗ ರೆಡಿ ಆಗ್ತದೆ ಇದು.
ಹಾ.
ಹದಿನೈದು ದಿವಸ ನಂತರ ಯಾವಾಗಾದ್ರೂ ನಾವು ಡ್ರಿಪ್ ಮೂಲಕ ಬಿಟ್ಬಿಡೋದು.
ಒಳ್ಳೇದು. ಹ್ಮ್.
ಆ ತಿಂಗಳ ಎರಡು ತಿಂಗಳಕ್ಕೊಮ್ಮೆ ಬಿಡ್ತಿರ್ತೀವಿ. ಇದ್ರಲಿಂದ ಏನದು ನೀವು ಫ್ಲೋರೈಡ್ ಅಂತ ಹೇಳಿದ್ರಲ್ಲ, ಅದು ಕಂಟ್ರೋಲ್ ಆಗಿಬಿಡ್ತದೆ.
ಹ್ಮ್.
ಹಾಂ.
ಒಳ್ಳೇದು, ತುಂಬಾ ಸಂತೋಷ. ಈ ರಾಜ್ಯದ ರೈತರಿಗೆ ಹೇಳಲಿಕ್ಕೆ ಬಯಸ್ತೇವೆ, ಫ್ಲೋರೈಡ್ ಇರತಕ್ಕಂಥ ನೀರನ್ನ ಈ ರೀತಿಯಾಗಿಯೂ ಕೂಡ ಬಳಸಿಕೊಂಡು ಫಲವತ್ತತೆಯಾಗಿರ್ತಕ್ಕಂಥ ಗಿಡಗಳನ್ನ ಇವತ್ತು ಸುಮಾರು ಒಂಬೈನೂರ ಎಂಬತ್ತು ನಿಂಬು, ಮೂವತ್ತು ನಲವತ್ತು ಸೀತಾಫಲ, ಮಾವು, ಚಿಕ್ಕು, ಸುಮಾರು ಎರಡು ನೂರು ತೆಂಗಿನ ಸಸಿಗಳನ್ನ ಅವರು ಇವ್ರ ಬಾರ್ಡರ್ಗಳಲ್ಲಿ ಹಾಕೊಂಡಿದ್ದಾರೆ. ಹೀಗಾಗಿ ರೈತರು ಈ ನೀರನ್ನು ಕೂಡ ಈ ರೀತಿ ಬೆಳೆಸಿಕೊಂಡು ಬಳಸಿಕೊಂಡು ಬೆಳೆಗಳನ್ನ ಬೆಳೆಬಹುದಾಗಿದೆ ಅಂತ ಅಂತಕ್ಕದನ್ನ ತೋರಿಸಿಕೊಟ್ಟಿರ್ತಕ್ಕಂಥ ಶ್ರೇಷ್ಠ ವಿಜ್ಞಾನಿ ಮಲ್ಲಿಕಾರ್ಜುನ ಮಸೂತಿಯವರೊಂದಿಗೆ ನಾವು ಇವತ್ತಿದ್ದೇವೆ.
ನುಗ್ಗಿ.
ಜವಾರಿ.
ಹಾಂ
ಇವು ಸಂಪ್ ಇದ್ರ ಅಷ್ಟ ಕಟ್ತಾವ್ರಿ ಸರ್.
ಹಾಂ
ಎಲ್ಲಂದ್ರೆ ಎಲ್ಲಿ ಬೇಕಲ್ಲಿ ಗೂಡು ಕಟ್ಟಲ್ರಿ ಇವು.
ಹಾಂ ಹಾಂ
ಇದ್ರ ಒಂದು ವಿಶೇಷತೆ ಏನಂತ ಸರ್, ಜನರದು ಕಾಟ್ ಇರಬಾರ್ದು ರೀ.
ಹಾಂ
ಇದ್ರ ತತ್ತಿ ಅದಾವ್ರಿ ಸರ್. ಇವು ವಜ್ಜೆ ಐತ್ರಿ.
ಓ ಹೌದಲ್ಲ, ಡಿಸ್ಟರ್ಬೆನ್ಸ್ ಮಾಡಬಾರ್ದು ಅವಕ್ಕೆ ನೋಡಿರಿ.
ಹ್ಞೂ ರೀ, ಹ್ಞೂ ರೀ. ಇವಕ್ಕೆ ಸಂಪ್ ಇರ್ಬೇಕ್ರಿ ಸರ್.
ಹಾಂ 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 ಅಂದ್ರೆ ಎಲ್ಲಾರ ಗೂಡು ಕಟ್ತಾವೆ, ಇಲ್ಲಾಂದ್ರೆ ಇಲ್ಲ.
ಹೌದು, ಇಲ್ಲಂದ್ರೆ ಕಟ್ಟಲ್ಲ ಸರ್. ಇಲ್ಲ ಬಾವಿಗೆ ತೆಗ್ಗನಿಗೆ ಅಂತಲ್ಲಿ ಕಟ್ತಾವ್ರಿ.
ಹ್ಞೂ
ಈ ವಜ್ಜೆ ಐತಿ ನೋಡ್ರಿ, ಕೈ ಹಿಂಗೆ ಎತ್ತಿ ನೋಡ್ರಿ ಸರ್.
ಹೌದೌದು, ಸತ್ಯ ಇರ್ಬೇಕು ಅದ್ರೊಳಗೆ ಅದಾವ ಏನೀಗ ಪಕ್ಷಿನ ಅದಾವ ಅನ್ನೋದ್ರಾಗ ಸತ್ಯ.
ಹೌದ್ರಿ, ನಿಮ್ಗೆ ವಜ್ಜೆ ಅನ್ಸತ್ರಿ ಕೈಯಾಗ? ಹ್ಞೂ, ತತ್ತಿ ಅದಾವ ರೀ.
ಹಾಂ ಹಾಂ
ಪಕ್ಷಿ ಏನೈತ್ರಿ ಈಗ ಅದು ಫುಡ್ಡಿನ ಸಂಬಂಧ ಹೋಗಿರುತ್ತೆ ಸರ್.
ಎಷ್ಟು ದಿನದ ಮರಿ ಎಬ್ಸಿಂದ ಬಿಡ್ತಾರೆ ಅವು?
ಸರ್ ಅದು ಮರಿ ಏನೈತೆ ಸರ್, ಮೂರು ತಿಂಗಳಾದಾಗ ಎಬ್ಸ್ಕೊಂಡು ಹೋಗ್ಬಿಡುತ್ತೆ ರೀ.
ಮೂರು ತಿಂಗಳದಾಗ.
ಹೌದು, ಭಾಳ ಸಣ್ಣ ಇರ್ತಾವೆ ರೀ ತತ್ತಿ
ನೋಡು ನಿಮ್ಮ ತೋಟ ಪಕ್ಷಿಗಳಿಗೂ ಆಶ್ರಯ ಆಗೈತೆ.
ಸರ್. ಅದ್ರ ಸಂಬಂಧ ಅವು ಅವು ಇದ್ದಲ್ಲೇ ಆ್ಯಕ್ಚುಲಿ ಅವು ಅದ್ರದ್ದು ಅದು ಸ್ಥಾನ, ಅದು ಭೂಮಿ ಮೇಲೆ ಇದ್ದ ಇದ್ದಿರ್ ಇರ್ತಕ್ಕಂಥದ್ದು.
ಹಾಂ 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 ಹಾಂ
ನಾವೆಲ್ಲ ಆಮೇಲೆ ಬಂದಿರಿ. ಫಸ್ಟ್ ಭೂಮಿ ಮೇಲೆ ಇದ್ದಿದ್ದಂದ್ರ ಎಲ್ಲ ಪ್ರಾಣಿ ಪಕ್ಷಿಗಳು. ನಾವು ಆಮೇಲೆ ಮನುಷ್ಯರು ಹುಟ್ಟಿದ್ದು. ನಾವು ನಾವೇನ್ ಮಾಡತ್ರಿ ಈಗ ಪ್ರಾಣಿ ಪಕ್ಷಿ ಅವೆಲ್ಲ ಮೊದಲೆಲ್ಲ ಗಿಳಿ ಭಾಳ ಇರ್ತಿದ್ರಿ, ಗಿಳಿ ಕಾಗಿ.
ನಿಜ ನಿಜ ರೀ ಅವರು. ಹ್ಞೂ
ಈಗ ಅಂಕರ್ ಕಾಗಿ ನೋಡಕ್ಕೆ ಸಿಗಲ್ಲ.
ಹೌದಾ?
ಕಾಯಿ ನೋಡ್ಬೇಕಂದ್ರ ಸುಡಗಾಡಿಗೆ ಹೋಗ್ಬೇಕ್ರಿ.
ಹ್ಞೂ
ಯಾರ ಅದು ಏನಾಯ್ತು ದಿವ್ಸದ ಅದು ತಮ್ಗೆ ಇಷ್ಟವಾದದ್ದು ಫುಡ್ ಇಟ್ಟಿರ್ತಾರೆ, ಅಂದಾಗ ಕಾಯಿ ಬರುತ್ತೆ. ಈ ಕಾಯಿ ಅಂಕ್ರ ಎಲ್ಲಿ ಕಾಣಂಗಿಲ್ಲ ರೀ.
ಹ್ಞೂ
ಕಾಯಿ ಭಾಳ ಅಪರೂಪ ಆಗ್ಬಿಟ್ಟದ. ಗಿಳಿ ನೋಡ್ಬೋದು, ಕಾಯಿ ನೋಡಕ್ ಸಿಗಲ್ಲ.
ನಿಜ.
ಒಟ್ಟ ಸಿಗಲ್ಲ ನೋಡ್ರಿ. ಬೇಕಾದ್ರೆ ನೀವು ನೋಡಿರ್ಬೇಕ್ರಿ. ಗಿಳಿ ಒಂದು ಕಾಯಿ ಒಂದು ಗುಬ್ಬಿ, ಗುಬ್ಬಿ ಅಂತ ಬಹಳ ಕಮ್ಮಿ.
ಹೌದು, ಪೂರಾ ಕಡಿಮೆ ಆಗ್ಯಾವ ರೀ.
ಆ ಟವರ್ ಇಂದ ಎಫೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಫೋರ್ ಜಿ ಫೈವ್ ಜಿ ಅಂತ ಬಿಟ್ರಲ್ಲ ಸರ್, ಅದ್ರಿಂದ ಏನೈತೆ ಈ ಪಕ್ಷಿ ಭಾಳ ಸಾಯ.
ಹ್ಞೂ
ಅದಕ್ಕೆ ಅದಕ್ಕೆ ತಕ್ಕಂತ ಒಂದು ಫಿಲಿಮ್ ತೆಗ್ದಾರ ಇಂಡಿಯಾಗ, ರೋಬೋಟ್ ಅಂತ ಫಿಲಿಮ್ ತೆಗ್ದಾರ, ನೀವು ನೋಡಿರ್ಬೋದ್ರಿ.
ಹ್ಞೂ ಹ್ಞೂ
ಎರಡು ಭಾಗ ತೆಗ್ದಾರ. ಎರಡನೇ ಭಾಗದಾಗ ಅದ್ರ ಬಗ್ಗೆ ಭಾಳ ಆಸಕ್ತಿ ಕೊಟ್ಟಾರ.
ಹ್ಞೂ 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 ಈಗ ಅದ್ರ ಬಗ್ಗೆ ನೀವೇನು ಹೇಳ್ತೀರಿ ಮತ್ತು ಅವೆಲ್ಲ ಮತ್ತು ಈಗಿನ ಕಾಲದಾಗ ಮತ್ತೆ ಏನು ಮಾಡ್ಬೇಕು ಈಗ, ಯಾವ ಥರ ಬದುಕ್ಬೇಕಂತ?
ಎದ್ರ ಸಂಬಂಧ ಏನು ಪಕ್ಷಿ ಯಾಕೆ ಯಾವ ಸರ ಏನಿಲ್ರಿ, ಟವರ್ ಕಮ್ಮಿ ಮಾಡ್ಬೇಕು.
ಹ್ಞೂ
ಈ ಫೋರ್ ಜಿ ಫೈವ್ ಜಿ ಅನ್ಬಿಟ್ರಲ್ಲ, ಅವೆಲ್ಲ ಇಂಟರ್ನೆಟ್ ಸ್ವಲ್ಪ ಕಮ್ಮಿ ಮಾಡ್ಬೇಕು ರೀ. ಎಲ್ಲಿ ಬೇಕಲ್ಲೇ ಇಂಟರ್ನೆಟ್ ಹಾಕ್ಬಾರ್ದು, ಮಂದಿನೂ ಜನರನ್ನು ಹಾಕಕ್ ಕೊಡಬಾರ್ದು ರೀ. ಈ ಪಕ್ಷಿ ಇಲ್ಲಪ್ಪ ಅಂದ್ರ ಇನ್ನು ಸೃಷ್ಟಿ ಹೆಂಗ? ಅವು ಇದ್ದು ಅಂದ್ರೆ ಸ್ವಲ್ಪ ನಮಗೆ ಕಿವಿ ಸೌಂಡ್ ಕೇಳಿರ್ತೈತೆ, ಚಲೋ ಚಲೋ ಸೌಂಡ್ ಸಿಗುತ್ತ ಕೇಳಾಕ, ಕಿವಿ ನಿಚ್ಚ ಇರುತ್ತ, ಮೈಂಡ್ ಫ್ರೆಶ್ ಇರುತ್ತ. ಈ ಹೊರದೇಶಗೆಲ್ಲ ಅವರೆಲ್ಲ ಪಕ್ಷಿ ಪ್ರಾಣಿ ಎಲ್ಲ ಬಳಸಕತ್ ಬಿಟ್ಟಾರ್ರಿ ಈಗೆಲ್ಲ. ಈಗ ನೋಡ್ರಿ, ಮರುಭೂಮಿಯಾಗೆಲ್ಲ ಏನು ಬೆಳೆಯಲ್ಲ ಅಂತಿದ್ರು. ಈಗ ಅಂಥದ್ದು ಮರುಭೂಮಿಯಾಗ ಏನ್ ಮಾಡ್ರ, ಗಿಡ ಹಚ್ಚಕತ್ತಾರ್ರಿ. ನೋಡಿರ್ಬೇಕ್ರಿ, ಎಲ್ಲ ಯೂಟ್ಯೂಬ್ನಾಗೆಲ್ಲ ತೋರಿಸ್ತಾರೆ. ಮರುಭೂಮಿಯಾಗ ಎಲ್ಲ ಫ್ಲಾ ಪ್ಲಾಂಟೇಶನ್ ಮಾಡಕತ್ತಾರ, ಗ್ರೀನ್ ಪ್ಲಾಂಟೇಶನ್. ನಮ್ಮ ಕಡೆಗೂ ಮಳಿ ಆಗ್ಲಿ, ನಮ್ಮ ಕಡೆಗೂ ಪ್ರಾಣಿ ಪಕ್ಷಿ ಬರ್ಲಿ ಅನ್ನೋ ಉದ್ದೇಶಕ್ಕಾಗಿ ಭಾರಿ ಡೆವಲಪ್ ಮಾಡಕತ್ತಾರೆ. ಇನ್ನು ಅಲ್ಲಿ ಬೆಳಿತಾರ ಅಂದ್ರೆ ನಾವು ಚಲೋ ಭೂಮಿ ಇಟ್ಕೊಂಡು ನಾವ್ ಯಾಕೆ ಬಳಸಬಾರ್ದು? ಸೌಳು ಭೂಮಿ ಇದ್ರೂ ಬೆಳೆಸ್ಬೋದು. ಸೌಳು ಭೂಮಿಯಾಗ ಬೆಳೆಯಂತ ಗಿಡಗಳೂ ಅದಾವು, ಅಂಥವು ರಫ್ ಅಂಡ್ ಟಫ್ ಅವು ಹಾಕಿದ್ರೆ ಅವಕ್ಕೆ ಏನಾಗಲ್ಲ. ಅಂಥವು ಹಾಕಿದ್ರೆ ಭಾರಿ ಭೂಮಿ ಫಲವತ್ತತೆ ಹೆಚ್ಚಾಗುತ್ತೆ. ಇವತ್ತ ಭೂಮಿ ಇವತ್ತ ಒಂದ್ ಲಕ್ಷ ರೂಪಾಯಿ ಕೇಳವಲ್ರ, ನಾಳೆ ಹತ್ತು ಲಕ್ಷ ರೂಪಾಯಿ ಕೇಳುತ್ತದ ಭೂಮಿ.
ಹೌದು,
ಹಂಗಂತ ಬಳಸ್ಬೇಕ್ರಿ ಭೂಮಿ.
ಓಕೆ, ನೀವು ಹೋಗ್ಬೇಕಿದು.
ಎಲ್ಲ ಕಾಯಿ ಬಿಟ್ಟಿಲ್ಲ ಸರ, ಈಗ
ಎಲ್ಲಿ
ನೆಲ್ಲಿಕಾಯಿ ನೆಲ್ಲಿಕಾಯಿ ಪ್ರೆಸೆಂಟ್ ಬರ್ತೈತ್ರಿ ಬಿಟ್ಟ.
ಎಲ್ಲಿ ಬಿಟ್ಟತೆ ಆಮೇಲೆ ನೋಡೋಣ ಮತ್ತೇನು.
ಮತ್ತೆ ಸೀತ್ಪತ್ತಲ್ ಐತ್ರಿ, ಪ್ಯಾರ್ಲೆ ಐತ್ರಿ.
ಹ್ಞೂ
ಎಲ್ಲ ಕಟಿಂಗ್ ಮಾಡೀನಿ ಸರ್. ಈಗ ಸೀತ್ಪತ್ತಲ್ ತಕೊಂಡೀನಿ ರೀ.
ಹ್ಞೂ
ಈಗೆಲ್ಲ ಎಲ್ಲ ಕಟಿಂಗ್ ಮಾಡೀನಿ ಸರ್. ಮತ್ತೊಂದು ಎರಡು ಮೂರು ಹೂ ಜಗ್ಗಡ್ದು ಬಿಟ್ಟೈತ್ರಿ.
ಹ್ಞೂ ಹಿಂಡಿದು.
ಹಿಂಡಿದ್ರಿ.
ಹಾಂ, ಎಷ್ಟು ತಳಿ ಹಾಕಿರಿ ಒಟ್ಟು ಇದ್ರಾಗ?
ದೀಡ್ ವರ್ಷದ ಇದು, ದೀಡ್ ವರ್ಷದ ಗಿಡ ರೀ ಇದು.
ಎಷ್ಟು ತಳಿ? ಹಾಂ
ಅದ್ರ ಎರಡು,
ಹ್ಞೂ
ಒಂದು ಎರಡು ಮೂರು ಮೂರು ಸರ ಹಿಂಡಿವ್ರಿ ಸರ್.
ಹಿಂಡಿವ ನೀವು ಚೆನ್ನಾಗಿ.
ಹಣ್ಣು ಅದು ನೀರಿನ ಹಣ್ಣು, ಅದು ಪ್ಯಾರ್ಲೆ,
ಹ್ಞೂ.
ಕರಿಬೇವು, ಸೀತ್ಪತ್ತಲ.